ಕೌಜಲಗಿ ಮಾಂದಿ ಶಿವಾನಂದ ಅವರ ಪರವಾಗಿ ಹಂಪನಗೌಡ ಬಾದರ್ಲಿ ಅವರು.
ಸಚಿವರನ್ನ 69ನೇ ಪ್ರಶ್ನೆಯನ್ನು ಕೇಳಿ. ಮಾನ್ಯ ಅಧ್ಯಕ್ಷರೇ, ಉತ್ತರದಲ್ಲಿ ಶಾಸಕರು ಕೇಳಿರ್ತಕ್ಕಂಥ ಪ್ರಶ್ನೆಗಳು ಸಮಾಧಾನಕರವಾದಂಥ ಉತ್ತರ ಕೊಟ್ಟಿಲ್ಲ. ಅವ್ರು ಕೇಳಿರ್ತಕ್ಕಂಥದ್ದು ಬೈಲಹೊಂಗಲ ಬಸ್ ಘಟಕದಲ್ಲಿ 129 ಬಸ್ಸುಗಳು ಓಡಾಡ್ತಾ ಇದ್ದಾವೆ. ಸುಮಾರು 9ರಿಂದ 13 ಲಕ್ಷ ಕಿಲೋಮೀಟರ್ ಓಡಿರ್ತಕ್ಕಂಥ ಹಳೆಯ ಬಸ್ಸುಗಳಿದ್ದಾವೆ. ಆ ಬಸ್ಸುಗಳನ್ನು ತೆಗೆದು ಹೊಸ ಬಸ್ಸುಗಳನ್ನು ಕೊಡಬೇಕು ಎಂಬ ಪ್ರಶ್ನೆಯನ್ನು ಅವ್ರು ಹಾಕಿದ್ದಾರೆ. ಇದರಿಂದ ಜನಸಾಮಾನ್ಯರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ ಎಂಬ ವಿಚಾರ. ಉತ್ತರದಲ್ಲಿ ಕೇವಲ 9 ಹೊಸ ಬಸ್ಸುಗಳನ್ನು ಮಾತ್ರ ಕೊಟ್ಟಿದ್ದಾರೆ. ಇನ್ನು ಹೆಚ್ಚಿನ ಹೊಸ ಬಸ್ಸುಗಳನ್ನು ಆ ಡಿಪೋಕ್ಕೆ ಕೊಡಬೇಕಂತ ಮನವಿಯನ್ನು ಮಾಡ್ಕೊಂತಾರೆ ಶಾಸಕರ ಪರವಾಗಿ.
ಓಕೆ.
ಸಭಾಧ್ಯಕ್ಷರೇ, ಬಸ್ಸುಗಳು 9-10 ಲಕ್ಷ ಕಿಲೋಮೀಟರ್ ಓಡಿರೋದಂತೂ ನಿಜ ಸಭಾಧ್ಯಕ್ಷರೇ. ಕಾರಣ ಏನಂದರೆ 2019ರಿಂದ 23ರವರೆಗೂ ಕೂಡ ಒಂದು ಬಸ್ಸು ವಾಯುವ್ಯ ಕರ್ನಾಟಕ ಸಾರಿಗೆಯಲ್ಲಿ ತಗೊಂಡಿರಲಿಲ್ಲ. ಅದರಿಂದ ಏನಾಗಿದೆ, ಮತ್ತೆ ಹೋದ ವರ್ಷ 23-24ರಲ್ಲಿ 425 ಬಸ್ಸು ಸೇರ್ಪಡೆ ಆಗಿದೆ. ಮತ್ತು ಈ ವರ್ಷ ಕೂಡ 408 ಬಸ್ಸು ಸೇರ್ಪಡೆ ಆಗುತ್ತೆ.
ಓಕೆ.
ಬಂದಾಗ ಬೈಲಹೊಂಗಲಕ್ಕೆ ಕೊಡೋಣ ಸಭಾಧ್ಯಕ್ಷರೇ.
ಓಕೆ. ದರ್ಶನ್ ಧ್ರುವ ನಾರಾಯಣ್,
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 77ನ್ನ ಮಾನ್ಯ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.
ಸತೀಶ್ ಜಾರಕಿಹೊಳಿ ಅವರು,
ಮಾನ್ಯ ಸಭಾಪತಿಗಳೇ, ಸನ್ಮಾನ್ಯ ಸದಸ್ಯರಿಗೆ ಉತ್ತರ ಒದಗಿಸಲಾಗಿದೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಮಾನ್ಯ ಸಚಿವರು ಒದಗಿಸಿದ್ದಾರೆ. ನನ್ನ ವಿಶೇಷ ವಿನಂತಿ ಮಾನ್ಯ ಸಚಿವರಲ್ಲಿ, ನಮ್ಮ ನಂಜನಗೂಡು ತಾಲೂಕಿನ ಹುಲ್ಲಳ್ಳಿ ಹೋಬಳಿ ಏನಿದೆ, ಈಗಿನ ಪ್ರಸ್ತುತ ಸ್ಥಿತಿ ವಾಣಿಜ್ಯವಾಗಿ ತುಂಬ ವೇಗವಾಗಿ ಬೆಳೀತಿರುವಂಥ ಒಂದು ಹೋಬಳಿ. ಆದ್ದರಿಂದ ಅಲ್ಲಿ PWD ಇಲಾಖೆಗೆ ಸೇರಿದಂಥ ಜಾಗದಲ್ಲಿ ತುಂಬ ಶಿಥಿಲಗೊಂಡಿರುವಂತಹ ಕಟ್ಟಡಗಳೇನಿದೆ, ವಸತಿ ಗೃಹಗಳೇನಿದೆ, ಅದನ್ನು ತೆರವುಗೊಳಿಸಿ ನಮಗೆ ಅಲ್ಲಿ ಪಬ್ಲಿಕ್ ಯುಟಿಲಿಟಿ ಆಫೀಸಸ್ನ ಕಚೇರಿಗಳನ್ನು ಅಲ್ಲಿ ತೆರೆದ್ರೆ ಎಲ್ಲ ಅಧಿಕಾರಿ ವರ್ಗದವರು, ಹೋಬಳಿಗೆ ಸಂಬಂಧಪಟ್ಟಂಥ ಅಧಿಕಾರಿ ವರ್ಗದವರು, ತಾಲೂಕಿಗೆ ಸಂಬಂಧಪಟ್ಟಂಥ ಅಧಿಕಾರಿ ವರ್ಗದವರು ಅಲ್ಲಿ ನಮ್ಮ ಹುಲ್ಲಳ್ಳಿ ಹೋಬಳಿಯ ಜನತೆಗೆ ಸಿಗುವಂಥ ಕೆಲಸ ಆಗ್ತದೆ, ಅವರ ಕಷ್ಟಕ್ಕೆ ಸ್ಪಂದಿಸುವಂಥ ಕೆಲಸ ಆಗ್ತದೆ. ಆದ್ರಿಂದ ಇದನ್ನ ದಯಮಾಡಿ ಮಾನ್ಯ ಸಚಿವರು ನಮಗೆ ಒದಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ.
ಮಂತ್ರಿಗಳು.
ಸಭಾಧ್ಯಕ್ಷರೇ, ನಮ್ಮ ವಸತಿಗೃಹಗಳು ವಾಸಕ್ಕೆ ಯೋಗ್ಯವಾಗಿದೆ. ಸೊ ಅದನ್ನ ಅವಶ್ಯಕತೆ ರಿಪೇರಿ ಮಾಡ್ತೀವಿ, ಅದು ಸರಿ ಇದೆ. ಅವ್ರು ಮುಖ್ಯವಾಗಿ ಕೇಳಿದ್ರು ಈ ಜಾಗೆ ಬೇರೆ ಸರ್ಕಾರಿ ಕಟ್ಟಡಕ್ಕೆ ನಮಗೆ ಉಪಯೋಗ ಮಾಡ್ಲಿಕ್ಕೆ ಕೊಡೋದು ಹೇಳಿದ್ರೆ ನಮ್ಮ ಜಾಗೆ ಕೊಡೋದು ಬಹಳ ಕಷ್ಟ. ಆವಾಗ ಸಂದರ್ಭ ಬಂದಾಗ ಆವಾಗಿನ ಸರ್ಕಾರ ಅದು ನಿರ್ಧಾರ ತೆಗೆದುಕೊಳ್ಬೇಕಾಗ್ತೈತೆ. ಆ ಸಂದರ್ಭದಲ್ಲಿ ಅದಕ್ಕೆ ಕ್ರಮ ವಹಿಸ್ಬೋದು.
ಭರಮಗೌಡ ಅಲ್ಗೌಡ ಕಾಗಿ,
ಅಧ್ಯಕ್ಷರೇ,
ಮೀನುಗಾರಿಕೆ ಸಚಿವರ ಪರವಾಗಿ ವೆಂಕಟೇಶ್
199ನೇ ಪ್ರಶ್ನೆಯನ್ನು ಮೀನುಗಾರಿಕೆ ಮತ್ತು ಬಂದರು ಮತ್ತು ಒಳನಾಡು ಸಚಿವರು.
ಸಚಿವ
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ, ಆದರೆ ಸ್ವಲ್ಪ ಮಾಹಿತಿಯ ಕೊರತೆ ಇದೆ ಅಂತ ಕಾಣ್ತಿದೆ. ಅಲ್ಲಿ ನಮ್ಮ ಕೃಷ್ಣಾ ಬೆಲ್ಟದಲ್ಲಿ ದೊಡ್ಡ ನದಿ ಹರಿತಾ ಹೋಗೋದ್ರಿಂದ ಇರುವುದರಿಂದ ಸಾಕಷ್ಟು ಆ ಭಾಗದಲ್ಲಿ ಮೀನುಗಾರರು ಇದ್ದಾರೆ ಅಧ್ಯಕ್ಷರೇ. ಆದರೆ ಅವರಿಗೆ ಸೌಲಭ್ಯಗಳ ಕೊರತೆ ಬಹಳ ಇದೆ. ಆ ಸೌಲಭ್ಯದ ಎಲ್ಲ ಕೊರತೆಗಳನ್ನ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ನಾನು ತಮ್ಮ ಮುಖಾಂತರ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮನೆಗಳ ಅಧ್ಯಕ್ಷರೇ, ಇಡೀ ಮತಕ್ಷೇತ್ರಕ್ಕೆ 7 ಮನೆಗಳನ್ನು ಕೊಟ್ಟಿದ್ದಾರೆ. ಸಾವಿರಾರು ಜನ ಕುಟುಂಬದ ಮೀನುಗಾರರು ಇರುವುದರಿಂದ ಈ 7-5 ಮನೆಗಳು ಕೊಟ್ಟರೆ ಸಾಲದಲ್ಲ. ಅದಕ್ಕಾಗಿ ಹೆಚ್ಚಿಗೆ ಒಂದು 100 ಮನೆಗಳಂದ್ರೆ ಒಂದು ವರ್ಷಕ್ಕೆ ಕೊಡಬೇಕು ಅನ್ನುವಂಥ ವಿನಂತಿಯನ್ನ ತಮ್ಮ ಮುಖಾಂತರ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಅಧ್ಯಕ್ಷರೇ, ಈ ಟೂ ವೀಲರ್ಸ್ಗಳನ್ನು ಮತ್ತು ಆ ಕಿಟ್ಗಳನ್ನು ಕೊಡುವಂಥದ್ದು ಸಹಿತ ಇಡೀ ಜಿಲ್ಲೆಗೆ ಕೊಟ್ಟಂತ ಟಾರ್ಗೆಟ್ಗಳನ್ನು ನೋಡಿದ್ರೆ, ನಾನು ಮೊನ್ನೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆದು ಕೇಳಿದಾಗ ಇಷ್ಟರಲ್ಲಿ 1 ಅಥವಾ ಎರಡೆರಡು ಜನರಿಗೆ ಆ ಒಂದು ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಒಂದು ಮತಕ್ಷೇತ್ರಕ್ಕೆ ಒಬ್ಬರು ಅಥವಾ ಎರಡು ಜನರಿಗೆ ಕೊಟ್ಟರೆ ಆಗೋದಲ್ಲ. ಜಿಲ್ಲೆಗೆ ಸರ್, ಟೋಟಲಿ ಬೆಳಗಾಂ ಜಿಲ್ಲೆಗೆ 4 ಲಕ್ಷ 8 ಲಕ್ಷ ಈ ತರ ಹಣವನ್ನ ಆ ಇಲಾಖೆಗೆ ಒಪ್ಪಿಸಿದ್ರೆ 18 MLAಗಳಿದ್ದೀವಿ ನಾವು ಅಲ್ಲಿ. 18 ಮತಕ್ಷೇತ್ರ, ದೊಡ್ಡ ಜಿಲ್ಲೆ ಸರ್ ಕರ್ನಾಟಕ ರಾಜ್ಯದಲ್ಲಿ. ಅದಕ್ಕಾಗಿ ನಮಗೆ ಹೆಚ್ಚಿಗೆ ಅನುದಾನವನ್ನು ಕೊಟ್ಟು ಅಲ್ಲಿಯೂ ಮೀನುಗಾರರ ಎಲ್ಲ ಬಹಳ ಬಡತನದಲ್ಲಿ ಬರುವಂತಹ ಮೀನುಗಾರರು ಅವರಿಗೆ ಜೀವನ ಉಪಾಯಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕೆ ಹೆಚ್ಚಿನ ಅನುದಾನವನ್ನು ಕೊಡಬೇಕು ಮತ್ತು ಮನೆಗಳನ್ನು ಸಹಿತ ನನ್ನ ಮತಕ್ಷೇತ್ರದಲ್ಲಿ ಆ ಜನರ ಒಂದು ಜನಸಂಖ್ಯೆ ಮೇಲೆ, ಅವ್ರ ಕುಟುಂಬದ ಮೇಲೆ ಅವರಿಗೆ ಮನೆಗಳನ್ನು ಕೊಡಬೇಕು ಅನ್ನುವಂಥ ವಿನಂತಿಯನ್ನ ಮಂತ್ರಿಗಳಲ್ಲಿ ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಅದು ಮತ್ತು ಅನುದಾನ ಸಹಿತ ಹೆಚ್ಚಿಗೆ ಕೊಡಬೇಕು.
ಮಂತ್ರಿಗಳು
ಸನ್ಮಾನ್ಯ ಅಧ್ಯಕ್ಷರೇ, ಇವರ ಮತಕ್ಷೇತ್ರದ ಕೇಳಿದರು. ಕೇಳಿದಾಗ 41 ಕಿಲೋಮೀಟರ್ ಕೃಷ್ಣಾ ನದಿಯ ದಂಡೆಯಲ್ಲಿ ಬರೀ 117 ಜನಸಂಖ್ಯೆ ಮಾತ್ರ ಇದೆ. ಅದಕ್ಕೆ ಅನುಗುಣವಾಗಿ ನಾವು ಕೊಟ್ಟಿದ್ದೇವೆ.
ಕೊಟ್ಟಿದ್ದೀರಿ.
ಮುಂದಿನ ದಿನದಲ್ಲಿ ಪರಿಶೀಲನೆ ಮಾಡಿ ಅವರಿಗೆ ಏನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೇವೆ.
ಓಕೆ. ಮುನಿರತ್ನ ರಾಜೇಶ್, ಮುನಿರತ್ನ ಬರಲಿಲ್ಲ. ಅಯ್ಯೋಲೆ ಧ್ರುವದಯನ್.